ನಮ್ಮೂರಲ್ಲಿ ಕರಿಯಮ್ಮ ದೇವರವ್ರದ್ದು ಹುರುಳಿಕಾಳು ಬಾನ ನಡೀತಾ ಇದೆ. ಯಾವ ಥರ ನಡೆಯುತ್ತೆ, ಯಾವ ಥರ ವಿಶೇಷತೆ ಇದೆ, ಎಲ್ಲ ಇದರಲ್ಲಿ ಡೀಟೇಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಅಲ್ಲಿ ಗಂಟ ಈ ವಿಡಿಯೋ ವಾಚ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಮಾಲ. ಎಲ್ಲ ಹೇಗಿದ್ದೀರಾ? ನಮ್ಮೂರಲ್ಲಿ ಕರಿಯಮ್ಮ ದೇವ್ರದ್ದು ಜಾತ್ರೆ ನಡೀತಿದೆ. ಹಾಗಾಗಿ ಕರಿಯಮ್ಮ ದೇವರಿಗೆ ವಿಶೇಷವಾಗಿ ಅಲಂಕಾರ ಆಗಿದೆ, ಪೂಜೆ ಆಗಿದೆ, ಜೊತೆಗೆ 101 ಎಡೆನೂ ಸುತ ಆಗಿದೆ. ಎಲ್ಲಿ ಯಾವ ಊರು ಅಂತ ಅಂದ್ಕೊತಿದ್ದೀರಾ? ನಮ್ಮೂರು ಕರಿಯಮ್ಮ, ಕರಿಯಜ್ಜಿ, ಅರಕೆರೆ. ಅರಕೆರೆ ಗ್ರಾಮ ಅಂದರೆ ಅರಸೀಕೆರೆ ತಾಲೂಕಲ್ಲಿ ಬರುತ್ತೆ. ಯಾರು ಎಲ್ಲೂ ಈ ವಿಡಿಯೋ ಸ್ಕಿಪ್ ಮಾಡಬೇಡಿ. ಜೊತೆಗೆ ನಮ್ಮೂರಿಗೆ ಎಲ್ಲರಿಗೂ ಸ್ವಾಗತ. ಏಕೆಂದರೆ ಮಾರ್ಚ್ 2ನೇ ತಾರೀಕಿಂದ ನಮ್ಮೂರಲ್ಲಿ ಜಾತ್ರೆ ನಡೀತಾ ಇದೆ. ಯಾವ ಥರ ಎಲ್ಲಿ ಸಾರಾಕ್ತಾ ಇದ್ದಾರೆ, ಯಾವ ಥರ ಸಾರಾಕ್ತಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಾಚ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ವಿಡಿಯೋ ಫುಲ್ ವಿಡಿಯೋನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ನಮ್ಮೂರಿಗೆ ಸ್ವಾಗತ ಕೋರ್ತಾ ಇದ್ದೀನಿ. Thank you.